ಎಲ್ಲರಿಗೂ ನಮಸ್ಕಾರ. Welcome back to my YouTube channel Meenashivu at creation. 2025ನೇ ಇಸ್ವಿ ತುಂಬಾ ಅಂದರೆ ತುಂಬಾ ಅದ್ಭುತವಾಗಿದೆ. ನಾವು ತುಂಬ ಲಕ್ಕಿ ಅಂತ ಹೇಳ್ಬೋದು. ಸೊ ಇವತ್ತಿನ ದಿನ 2025ನೇ ತಾರೀಕಿನಲ್ಲಿ ಜನವರಿ 25ನೇ ತಾರೀಕು ಏನಿದೆಯಲ್ಲ, ಇದು ತುಂಬ ಸ್ಪೆಷಲ್ ಆಗಿರುವಂಥ ಡೇ ಅಂತ ಹೇಳ್ಬೋದು. ಇವತ್ತು ಒಂದು ನಮ್ಮ ಸೋಲಾರ್ ಸಿಸ್ಟಮಲ್ಲಿ ಒಂದು ಅದ್ಭುತವಾದಂಥ ಬದಲಾವಣೆ ನಡೀತಾ ಇದೆ. ಅಂದರೆ ಅಲ್ಲಿ ಗ್ರಹಗಳ ಸಂಯೋಜನೆ ನಡೀತಾ ಇದೆ. ಎಲ್ಲ ಗ್ರಹಗಳು ಒಂದೇ ಲೈನ್ನಲ್ಲಿ ನೇರವಾಗಿ ಸೇರುವಂಥದ್ದನ್ನು ನಾವು ನೋಡ್ಬೋದು. ಇದನ್ನು ನಾವು planetary alignment ಅಂತ ಕರಿತೀವಿ. ಸೊ ಇಲ್ಲಿ ಇವತ್ತಿನ ದಿನ 2025ನೇ ಇಸ್ವಿಯಲ್ಲಿ 21ನೇ ತಾರೀಕಿನಿಂದ ಜನವರಿ 25ನೇ ತಾರೀಕಿನವರೆಗೂ ಈ ಒಂದು ಕ್ರಿಯೆ ನಡೆಯುವಂಥದ್ದು. 25ನೇ ತಾರೀಕಿಗೆ ನಮಗೆಲ್ಲರಿಗೂ ಕೂಡ ಕಣ್ಣಿಗೆ ಕಾಣಿಸುತ್ತೆ. ಸೊ ಇದನ್ನು ನಾವು ನೋಡ್ಬೋದು. ಅದರಲ್ಲಿ ಕ್ಲಿಯರಾಗಿ ನಮಗೆ ಕಾಣುವಂಥ ಗ್ರಹಗಳು ಯಾವೆಲ್ಲ ಕಾಣಿಸ್ತವೆ ಅಂತ ಹೇಳಿದರೆ, ಶುಕ್ರ ಗ್ರಹ ಕಾಣುತ್ತೆ, ಮಂಗಳ ಕಾಣುತ್ತೆ, ಗುರು ಕಾಣುತ್ತೆ ಮತ್ತು ಶನಿ ಗ್ರಹ ಮತ್ತು ನೆಪ್ಚೂನ್ ಮತ್ತು ಯುರೇನಸ್. ಈ ಇಷ್ಟು ಗ್ರಹಗಳನ್ನು ನಾವು ಕಣ್ಣಿಂದ ನೋಡ್ಬೋದು. ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಎಲ್ಲ ಕಡೆಯೂ ಕೂಡ ಒಂದೇ ಟೈಮಿಂಗ್ ಇರೋದಿಲ್ಲ, ಎಲ್ರಿಗೂ ಗೊತ್ತಿದೆ ಅಲ್ವಾ? ಸೊ ಹಾಗಾದರೆ ನಮ್ಮ ಇಂಡಿಯಾದಲ್ಲಿ ಯಾವಾಗ ಇದು ಕಾಣಿಸುತ್ತೆ ಅಂತ ಹೇಳಿ ನೋಡೋದಾದರೆ, ನಮ್ಮ ಇಂಡಿಯಾದ ಒಂದು ಟೈಮಿಂಗ್ ಅಂದರೆ ಸಂಜೆ 5:37 PMಗೆ ನಮಗೆ ಇದು ಗೋಚರ ಆಗುತ್ತೆ. ನೀವು ಸನ್ಸೆಟ್ ಪ್ಲೇಸ್ಗಲ್ಲಿ ಇದ್ದು ನೋಡಿದರೆ ಇನ್ನೂ ಕ್ಲಿಯರಾಗಿ ಕಾಣಿಸುತ್ತೆ. ಅಥವಾ ನೀವು ಇರೋ ಪ್ಲೇಸಿಂದನೇ ಯಾವುದಾದ್ರೂ ಒಂದು ಎಕ್ಸ್ರೇ ಹೊಡೆದಿರುವಂಥ ಒಂದು ಎಕ್ಸ್ರೇ ಇರುತ್ತಲ್ವ, ಸೊ ಅದರಿಂದನೂ ಕೂಡ ನೋಡ್ಬೋದು. ಇನ್ನು ಗ್ಲಾಸ್ ಪೇಪರಿಂದನೂ ಕೂಡ ನೀವು ನೋಡಿದರೆ ಕ್ಲಿಯರಾಗಿ ಕಾಣಿಸ್ತಾ ಇರುತ್ತೆ. ಸೊ ನೋಡ್ಕೊಳ್ಳಿ, ಯಾವೆಲ್ಲ ಗ್ರಹಗಳು, ಈ 6 ಗ್ರಹಗಳು ಶುಕ್ರ, ಮಂಗಳ, ಗುರು, ಶನಿ ಮತ್ತು ನೆಪ್ಚೂನ್, ಯುರೇನಸ್, ಈ ಇಷ್ಟು ಗ್ರಹಗಳು ಕಾಣಿಸ್ಕೊಳ್ತವೆ ಅನ್ನುವಂಥದ್ದು. ಇದೊಂದು ಅದ್ಭುತವಾದಂಥ ಶಕ್ತಿಯನ್ನು ಹೊರಹಾಕುವಂಥ ಟೈಮು. ಸೊ ಹಾಗಾಗಿ ಈ ಟೈಮಲ್ಲಿ ನೀವು ಮ್ಯಾನಿಫೆಸ್ಟೇಷನನ್ನು ಮಾಡೋದನ್ನು ಮರಿಬೇಡಿ. ಈ 5 ಗಂಟೆ ಟೈಮ್ ಏನಿದೆಯಲ್ಲ, ಸೊ ಈ ಸಮಯದಲ್ಲಿ ನೀವು ಮ್ಯಾನಿಫೆಸ್ಟೇಷನನ್ನು ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗತ್ತೆ. ಈ ದಿನದಲ್ಲಿ ಯಾವ ಟೈಮಲ್ಲಿ ಬೇಕಾದರೂ ನೀವು ಮ್ಯಾನಿಫೆಸ್ಟೇಷನನ್ನು ಮಾಡ್ಕೋಬೋದು, ಗ್ರ್ಯಾಟಿಟ್ಯೂಡನ್ನು ಹೇಳ್ಬೋದು. ಆದರೆ ಈ ಸಮಯ ನಮಗೀಗಾಗಲೇ ಗೊತ್ತಾಗಿರುವಂಥ ಸಮಯ. ಈ ಸಮಯದಲ್ಲಿ ಎಲ್ಲ ಗ್ರಹಗಳು ಗೋಚರ ಆಗ್ತಾ ಇರೋದ್ರಿಂದ ಈ ಸಮಯವನ್ನು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಆ ಗ್ರಹಗಳ ಒಂದು ವೀಕ್ಷಣೆ ಮಾಡ್ಕೊಳ್ಳಿ. ಇನ್ ಕೇಸ್ ವೀಕ್ಷಣೆ ಆಗಲಿಲ್ಲ ಅಂದರೆ ಆ ಸಮಯದಲ್ಲಿ ಮ್ಯಾನಿಫೆಸ್ಟೇಷನ್ ಮತ್ತು ಗ್ರ್ಯಾಟಿಟ್ಯೂಡನ್ನು ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.